ಬೊಜ್ಜು, ಸ್ಥೂಲಕಾಯ ಅಥವಾ ದೇಹದ ಕೊಬ್ಬು ಅಂತೆಲ್ಲ ಕರೆಯುತ್ತಾರೆ. ಈ ದೇಹದ ಕೊಬ್ಬು ಕರಗಿಸಲು ಒಂದು ಗ್ಲಾಸ್ ನೀರು, ಒಂದು ನಿಂಬೆಹಣ್ಣು, ಪೂರ್ತಿ ಆ ನಿಂಬೆಹಣ್ಣು ರಸನ ಹಿಂಡ್ಕೋಬೇಕು ಒಂದು ಗ್ಲಾಸ್ ನೀರಿಗೆ. ಅದಕ್ಕೆ ಎರಡು ಸ್ಪೂನು ಜೇನುತುಪ್ಪ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಪ್ರತಿದಿನ ಬೆಳಿಗ್ಗೆ ಸತತವಾಗಿ ಮೂರು ತಿಂಗಳು ಸೇವಿಸುತ್ತಾ ಬರಬೇಕು. ಬಿಟ್ಟು ಬಿಡದ ಹಾಗೆ ಸೇವಿಸುತ್ತಾ ಬರಬೇಕು. ಇದರಿಂದ ದೇಹದ ಕೊಬ್ಬು ಕರಗಿ ದೇಹದ ಹಗುರತೆ ಉಂಟಾಗುತ್ತದೆ ಮತ್ತು ರಕ್ತ ಶುದ್ಧಿಯಾಗುತ್ತದೆ, ಲವಲವಿಕೆ ಉಂಟಾಗುತ್ತದೆ. ಬಿಟ್ಟು ಬಿಡದ ಹಾಗೆ ಪ್ರತಿದಿನ ಮೂರು ತಿಂಗಳು ಇದನ್ನು ಸೇವಿಸಬೇಕು. ನಿಂಬೆಹಣ್ಣು, ಜೇನುತುಪ್ಪ, ನೀರು ಇಷ್ಟೇ. ಪ್ರತಿದಿನ ಬೆಳಿಗ್ಗೆ ಸೇವಿಸುತ್ತಾ ಬನ್ನಿ, ನೀವು ತುಂಬ ಚೆನ್ನಾಗ್ತೀರಿ, ನಿಮ್ಮ ದೇಹದ ತೂಕ ಕಡಿಮೆ ಆಗುತ್ತೆ. ಧನ್ಯವಾದಗಳು.